ಕಾಯಿ, ಗೋಡಂಬಿ, ರವೆ, ಏಲಕ್ಕಿ ಕಾಯಿ,
ಹಾಲು.
ಹಾಲು,
ಏನ್ಕಿದು?
ರವೆ ಉಂಡೆ.
ಎಷ್ಟು ಕಾಯಿ ಹಾಕ್ತಿದ್ದಿ ನೀನು?
ಕಾಯಿ ಎರಡು ಒಂದು ಕೆ ಜಿ.
ಹೆಂಗೆ ಹುರ್ಕೋಬೇಕು? ಏನಾಗ್ತಂತ?
ಕೆಂಪು.
ಫುಲ್ಲು ಕೆಂಪ್ರೆ.
ಇಲ್ಲ, ಸುಮಾರು.
ನೀ ಕಟ್ಟಿಕೊಡುವ ನೂರಾಸೆಗಾಗಿ ನಾವು
ಕಾಯಿ ಮಡಿಕಮ್ಮ ಬೇಗ. ಗೋಡಂಬಿ, ದ್ರಾಕ್ಷಿ, ರವೆ, ಸಕ್ಕರೆ, ಕಾಯಿ, ಹಾಲು.
ಯಮ್ಮ, ಇದು ಚೆನ್ನಾಗಿ ಬಂದಿದೆ ಕಣ.
ಕೆಂಪಗಾಗೋ ತನಕ ಹುರ್ಕೋಬೇಕು.
ಹ್ಞೂ
ಹಾಕು ಹುರ್ಕೊಂಡು ಹೀಗೆ ತಟ್ಟೆಗೆ ಸುರ್ಕೋಬೇಕು.
ಸುರ್ಕವಿ.
ಸರಿನಾ ಫ್ರೆಂಡ್ಸ್? ಹಾಗೆ ಕಾಯನ್ನು ಹುರ್ಕೋಬೇಕು.
ಹ್ಞೂ ಹಾಲು ತಗೊಬರ್ರಿ, ಬೆಲ್ಲಕಾಯಿ ಹಾಲು ತಗೊಂಡು
ಹೀಗೆ ಲೈಟಾಗಿ ಹುರ್ಕೋಬೇಕು.
ಆಫ್ ಮಾಡು. ಎಲ್ಲ ಸುಲ್ ಕತ್ರಿ ಅಲ್ಲೇ ಅದ ನೋಡು ಅಲ್ಲಿ.
ಬಿಸಿ ಸುಟ್ಕೊಬಿಟ್ಟಿಯ.
ಹ್ಞೂ, ಕಲ್ಲಾದ ಕರಿ ಕಲ್ಲು ಎತ್ಕೊ. ಹೆಂಗಾಯ್ತು? ಏ ಇಲ್ಲ, ಹೆಂಗಾಯ್ತು? ತುಪ್ಪ ಹಾಕಂದು ಎಲ್ಲ ಉರಿಬೇಕು ಇವಾಗ ಈಗ.
ತುಪ್ಪ ಹಾಕೊಂಡು ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಹಾಕೊಂಡು ತುಪ್ಪದಲ್ಲಿ ಹುರಿಬೇಕು.
ಹ್ಞೂ ಉರಿ.
ಮಾಡೋರು.
ಹೀಗೆ ಎಲ್ಲ ಹುರ್ಕೋಬೇಕು ಬಾಣಲಿಗೆ ಹಾಕೊಂಡು. ಕಾಯಿ ತುರಿ, ರವೆ, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ ಆವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕೊಂಡು ಹುರ್ಕೋಬೇಕು ಚೆನ್ನಾಗಿ.
ಹ್ಞೂ ಹಾಕ್ಬೇಕಾ? ಹ್ಞೂ, ಬೇರೆ ಏನಕ್ಕೆ ಅಂಡ್ ಬೇರೆ.
ಅದ್ರ ಜೊತೆ ಹಾಲು ಮಿಕ್ಸ್ ಮಾಡ್ಕೋಬೇಕು.
ಹಾಲು ಅಳ್ಳಾಡ್ಸಿ ಅಳ್ಳಾಡ್ಸಿ.
ನೋಡ್ಕೊಂಡು ಹಾಕೋಬೇಕು ಹಾಲನ್ನ, ಒಂದೇ ಸಲ ಸುರಿದ್ಬಿಡ್ಬಾರ್ದು.
ಹಾಲು ನೋಡ್ಕೊಂಡು ಹಾಕೋದು ಒಂದೊಂದು ಸ್ವಲ್ಪ ಅಳ್ಸಿ ಅಳ್ಸಿ.
ತಿರಿತಾ ತಿರಿತಾ ಹಾಲು ಹಾಕೊಂಡು ಕಲಿಸ್ಕೋಬೇಕು.
ಇಲ್ಲ ಅಂದ್ರೆ ಸ್ವಲ್ಪ ನೀರು, ಎಳ್ನೀರು ಹಾಕಬೋದು. ಹಾಲು ಇಟ್ಟಿರ್ಲಿಲ್ಲ ಅಂದ್ರೆ ಎಳ್ನೀರು ಹಾಕೋದು.
ಏ, ತುಪ್ಪ ಅಲ್ವಾ ಹಾಕೋದು? ಉಂಡೆ ಕಟ್ಟಕ್ಕೆ.
ಇಲ್ಲಕ್ಕ ತಕೋ. ಮತ್ತು ನಿಮ್ಮ ಅವ್ವ ಕರ್ಜಿಕಾಯಿ
ಇಲ್ಲಿ ಬಂದು ನಿಂತ್ಕೊಂಡು ಚಿಕ್ಕ ಮಕ್ಳಿಗೆಲ್ಲ ರೋಪ್ ಹಾಕ್ತಿದ್ದಾರೆ.
ಬಾ, ನಿಧಾನಕ್ಕೆ ಬಾ.
ಹಿಂಗೆ ಅಂಬ್ಬೇಕು ಹಿಂಗೆ ನೋಡು, ಇಷ್ಟೇ. ಅದ್ಯಾಕೆ ಹೊಡೆದಾಗ ಮಾಡಿ ಹಿಂಗೆ.
ಒಂದು ಇಪ್ಪತ್ತಾಗೋದ ಅಲ್ವವ?
ಅದಕ್ಕೆ ಜಾಸ್ತಿ ಅದು.
ಇಪ್ಪತ್ತೈದು ಕನ್ನಡ ಲೆಕ್ಕ.